ಅಲ್ಲಿ ಎಲ್ಲಿ ಅಟ್ಯಾಕ್ ಆಯಿತು ಅದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನಾವು ಕುದುರೆ ಎಲ್ಲ ಇಳಿದು ಒಂದು ಫೈವ್ ಮಿನಿಟ್ಸ್ ಆಗಿತ್ತಷ್ಟೇ. ಎಲ್ಲ ಟೂರಿಸ್ಟ್ಗಳು ಅವ್ರವ್ರ ಆಕ್ಟಿವಿಟೀಸಲ್ಲಿ ಆಟ ಆಡೋದು ಅಥವಾ ಫೋಟೋ ಸೆಷನ್ ಅದೇನೋ ಮಾಡ್ತಾಯಿದ್ರು. ಜಸ್ಟ್ ಒಂದು ಟೂ ಮಿನಿಟ್ಸಲ್ಲಿ ಪಟಾಕಿ ಹೊಡೆದಂಗೆ ಸೌಂಡ್ ಕೇಳಿಸ್ತು. ಸೊ ನಾವೇನು ಅಂದ್ಕೊಂಡ್ವಿ, ಯಾವುದೋ ಪ್ರಾಣಿಗಳನ್ನ ಓಡ್ಸಕ್ಕೋ ಅಥವಾ ಸಿ ಆರ್ ಪಿ ಎಫ್ದೇನೋ ಇದು ಅಥವಾ ಆ ಥರ ಅಂದ್ಕೊಂಡ್ವಿ. ಮತ್ತೆ ಇನ್ನೊಂದು ಸತಿ ಇನ್ನೊಂದು ತ್ರೀ ಮಿನಿಟ್ಸ್ ಬಿಟ್ಟು ಮತ್ತೆ ಸೌಂಡ್ ಆಯಿತು, ಅದೇ ಥರನೇ ಫೈರಿಂಗಿಂದು. ಆಗಲೂ ನಾವು ಸೀರಿಯಸ್ ಆಗಲಿಲ್ಲ, ಏನೋ ಆರ್ಮಿದು ಏನೋ ಟೈ ಟ್ರೈನಿಂಗ್ ಏನೋ ನಡೀತಾ ಇದೆ ಅಂತ ಸುಮ್ಮನಾದ್ವಿ. ಅದೇ ಟೈಮಿಗೆ ನನ್ನ ಮಗನಿಗೆ ತಿನ್ನಕ್ಕೇನಾದ್ರು ಕೊಡ್ಸೋಣ ಅಂತ ಹೇಳಿ ಸ್ನ್ಯಾಕ್ಸ್ ತೊಗೊಳಕ್ಕೆ ಅಂತ ನಾನು ನಮ್ಮ ಮನೆಯವರು ಅಲ್ಲಿ ಅಲ್ಲೊಂದು ಟೆಂಟ್ ಇತ್ತು, ಅದ್ರ ಹತ್ರ ಹೋಗ್ತಾ ಇದ್ವಿ. ಇವ್ನು ನನ್ನ ಮಗ ಈ ಕಡೆ ಒಂದು ಕಡೆ ಕೂತಿದ್ದ. ನಮ್ಮ ಮನೆಯವ್ರು ಏನಂದ್ರು ಅಂದರೆ ನನ್ನ ಹಸ್ಬೆಂಡ್ ಏನಂದ್ರು, ಹೋಗಿ ಅವನನ್ನು ಕರ್ಕೊಂಡು ಬಾ ಅಂತ ಹೇಳಿದರು. ಜಸ್ಟ್ ಅಷ್ಟು ಹೋಗೋದು ಒಂದು ನಾಲ್ಕು ಹೆಜ್ಜೆ ಇಟ್ಟಿದ್ದೀನಿ, ಹಿಂಗೆ ತಿರುಗಿ ನೋಡ್ತೀನಿ ಎಲ್ಲರೂ ಕೂಗಿ ಓಡ್ತಾ ಇದ್ದಾರೆ. ಫುಲ್ ಫೈರಿಂಗ್, ಅವಾಗ ಫುಲ್ ಫೈರಿಂಗ್ ಆಗ್ತಾ ಇದೆ. ಹಿಂಗೆ ತಿರುಗಿ ನೋಡ್ತೀನಿ, ನನ್ನ ಹಸ್ಬೆಂಡಿಗೆ ಆಲ್ರೆಡಿ ನೆಕ್ಕಿಗೆ ಬಿದ್ದುಬಿಟ್ಟಿತ್ತು. So he was not there. ಒಂದೇ ಶಾಟು, ಒಂದು ಸೆಕೆಂಡು ಅವ್ರು ಇರಲಿಲ್ಲ. ಸೊ ನಾನು ನನ್ನ ಒಂದೇ ಬುಲೆಟು ಕುತ್ತಿಗೆಗೇನೆ, ಬೇರೆ ಎಲ್ಲೂ ಏನೂ ತಾಗಿಲ್ಲ, ಏನೂ ಆಗಿಲ್ಲ, ಇಲ್ಲಿಗೇನೆ ಆಗಿರೋದು. ಅವ್ರು ಅವ್ರ ಹತ್ರ ಓಡೋದ್ವಿ, ಫುಲ್ಲು ರಕ್ತದ ಮಡವಲ್ಲಿ ಬಿದ್ದಿದ್ರು. ಆ ಥರ ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗೋದು ಬೇಡ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ನಾನು ನನ್ನ ಮಗ ಫುಲ್ ಏನು ಎಲ್ಲರೂ ಕಿರ್ಚ್ತಾ ಇದ್ದಾರೆ. ಆ ಟೆರರಿಸ್ಟ್ಗಳು ನಾನು ನೋಡಿದ್ದು ನಾವು ನೋಡಿದ್ದು ಇಬ್ಬರನ್ನ, ಅವ್ರು ಆರಾಮಾಗಿ ಗನ್ ಹಿಡ್ಕೊಂಡು ನೋಡಿ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನನ್ನ ಮಗ ನಾ ಕಿರ್ಚಿದ್ವಿ, ತುಮಾರೆ ಮೇನೆ ಪತಿಕೋ ಮಾರನ ಹಮೆ ಬಿ ಮಾರೋ ಅಂತ ನಾನು ಹೇಳಿದೆ. ನನ್ನ ಮಗನು ಸಿಟ್ಟಿಂದ ಕುತ್ತೆ ಮೇರೆ ಪಾಪಾಕೋ ಮಾರನ ಹಮ್ ದೋನೋ ಕೋ ಭಿ ಮಾರೋ ಅಂತ ಹೇಳ್ದ. ಅವನು ಟೆರರಿಸ್ಟ್ ಹಿಂಗೆ ಆರಾಮಾಗಿ ಹಿಂಗೆ ತಿರುಗ್ಬಿಟ್ಟು ನೈ modi ಬೋಲೋ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಒಂದು ಫರ್ಲಾಂಗ್ ದೂರದಲ್ಲಿ ಒಬ್ಬರು ಜೆಂಟ್ಸಿಗೆ ಹಿಂಗೆ ಒಂದು ಕಪಲ್ ಇದ್ರು. ಅವ್ರಿಗೆ ಒಂದು ಜೆಂಟ್ಸಿಗೆ ಕಾಲಿಗೆ ಪೆಟ್ಟಾಗಿತ್ತು ಹಸ್ಬೆಂಡಿಗೆ. ಅವರು ಜೀವಂತ ಇದ್ದಾರೆ ಅಂತ ಗೊತ್ತಾಗಿ ಅವ್ರು ಹತ್ ಹತ್ರ ಹೋಗಿ ತಲೆಗೆ ಗುಂಡಿಟ್ಟು ಹೊಡೆದ್ರು. ಎರಡು ಎರಡು ಗುಂಡು ಹೊಡೆದ್ರು. ನಾನು ನೋಡಿದೆ ಅವ್ರು ಫುಲ್ ಕೂಗ್ತಾ ಇದ್ರು. ಈ ಥರ ಹತ್ರ ಹತ್ರಕ್ಕೆ ಹೋಗಿ ಶೂಟ್ ಮಾಡಿದ್ದಾರೆ. ನನ್ನ ಹಸ್ಬೆಂಡಿಗೊಂದು ಸ್ವಲ್ಪ, ಮತ್ತೆ ಇನ್ನೊಂದು ನಿಮ್ಮ ಪ್ರಾಬಬ್ಲಿ ಟಿ ವಿಯಲ್ಲಿ ನೋಡಿರ್ಬೋದು, ಒಬ್ಳು ನ್ಯೂಲಿ ಮ್ಯಾರಿಡ್ ಕಪಲ್ಲು, ಅದೇ ಲೆಫ್ಟಿನೆಂಟ್ ಏನೋ ತುಂಬ ಚಿಕ್ಕವರು ಅವರು. ಅವರು ಸ್ವಲ್ಪ ದೂರದಲ್ಲೇ ಇದ್ರು. ಅವರಿಬ್ಬರಿಗೆ ಸ್ವಲ್ಪ ದೂರದಿಂದ ಬಿದ್ದಿರೋದು. ಸುಮಾರು ಜನಕ್ಕೆ ಹತ್ರಕ್ಕೆ ಹೋಗಿ ಹೊಡೆದಿದ್ದಾರೆ. ಸೊ ಈ ಥರ ಯಾರಿಗೂ ಆಗ್ಬಾರ್ದು ಸರ್, ಯಾರಿಗಂದ್ರೆ ಈ ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗಬಾರ್ದು ಅಷ್ಟೇ ನಾನು ಕೇಳ್ಕೊಳ್ಳೋದು. ಆಲ್ಮೋಸ್ಟ್ ಟೂರಿಸ್ಟ್ ಒಂದು ಮುನ್ನೂರು ನಾನ್ನೂರು ಜನ ಅಂತೂ ಇದ್ವಿ ನಾವು. ಅದು ತುಂಬ ಒಳ್ಳೆ ಪ್ಲೇಸು. ಆಮೇಲೆ ಇದು ಟೂರಿಸಮ್ ಇಂದು ಪೀಕ್ ಟೈಮ್ ಇದು, ಹಾಗಾಗಿ ಅಷ್ಟು ಜನ ಟೂರಿಸ್ಟ್ ಇದ್ರು. ಇಲ್ಲ, ನಾನು ನೋಡಿದ್ದು ಇಬ್ಬರು. ಒಬ್ಬ ಅದೇ ನಾನು ಮಾತಾಡಿದೆ ಅಂತ ಹೇಳಿದ್ನಲ್ಲ, ಅವನು ಈ ಶೆಪರ್ಡ್ ಡ್ರೆಸ್ ಅಂತ ಲೂಸ್ ಇದನ್ನ ಹಾಕೊಂಡು ಅದು ಹಾಕೊಂಡು ಟೋಪಿ ಹಾಕೊಂಡು ಕೈಯಲ್ಲಿ ಆ ಗನ್ ಇಟ್ಕೊಂಡಿದ್ದ. ಇನ್ನೊಬ್ಬ ಪ್ಯಾಂಟ್ ಶ ಪ್ಯಾಂಟ್ ಲೂಸ್ ಪ್ಯಾಂಟ್ ಇದು, ಕೈಯಲ್ಲಿ ಗನ್ ಇಟ್ಕೊಂಡಿದ್ದ. ಅವನ ಮುಖ ಕಾಣಲಿಲ್ಲ. ಅವನು ಆಚೆ ಕಡೆ ಬೇರೆ ಕಡೆ ಹೋಗಿ ಅಲ್ಲೆಲ್ಲ ಹೊಡಿತಿದ್ದ, ಅಲ್ಲೆಲ್ಲ ಕೂಗ್ತಾ ಇದ್ರು. ಜಸ್ಟ್ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್, ಒಂದು ಟೆನ್ ಮಿನಿಟ್ಸ್ ಒಳಗೆ ಅಷ್ಟು ಆಯಿತು, ಅಷ್ಟು ಬರಬಾರ್ದಾಯ್ತು. ಆ್ಯಕ್ಚುಲಿ ಅದೇನಂದ್ರೆ ತುಂಬ ಸ್ಟೀಪ್ ಜಾಗ, ಅಂದರೆ ಅದು ಟ್ರೆಕ್ಕಿಂಗ್ ಅಲ್ಲಿ ಸಾಮಾನ್ಯಕ್ಕೆ ಯಾರಿಗೂ ಹೋಗೋಕ್ಕಾಗಲ್ಲ. ಜಾಗ ಇರೋದೇ ಹಾಗೆ, ಕುದುರೆ ಮೇಲೆ ಹೋಗಬೇಕು ಬರಬೇಕು. ಯಾರು ಈಸಿಯಾಗಿ ಓಡೋ ಓಡೋ ಹೋಗೋಕ್ಕೂ ಆಗಲ್ಲ, ಹತ್ಕೊಂಡು ಬರ್ಲಿಕ್ಕೂ ಆಗಲ್ಲ. ಏನಾದ್ರು ಮಾಡ್ಬೋದು ಅಂದರೆ ಏರ್ ಲಿಫ್ಟ್ ಆ ಥರದ್ದು ಏನಾದ್ರು ಇಮಿಡಿಯೇಟ್ ಅಂತಂದ್ರೆ ಅದು ಮಾಡ್ಬೋದು. ಏನು ತಿಳಿಸ್ಲಿಕ್ಕೆ ಅಲ್ಲಿ ಯಾರ್ದು ನೆಟ್ವರ್ಕೇ ಇಲ್ಲ. ಈವನ್ ಪೋಸ್ಟ್ ಪೇಯ್ಡ್ ತೊಗೊಂಡ್ರು, ನನ್ನ ಹಸ್ಬೆಂಡ್ ಪೋಸ್ಟ್ ಪೇಯ್ಡ್ ಇತ್ತು, ಬಟ್ ಅದು ಅಲ್ಲಿ ವರ್ಕ್ ಆಗ್ತಿರ್ಲಿಲ್ಲ. ಯಾರ್ದೋ ಅಪರೂಪದ ಯಾವುದೋ ಒಂದೆರಡು ಸಿಮ್ ಮಾತ್ರ ವರ್ಕ್ ಆಗ್ತಿತ್ತು ನಮಗೆ. ಹಾಗಾಗಿ ಈವನ್ ಆಲ್ಮೋಸ್ಟ್ ಒನ್ ಅವರ್ ಅಲ್ಲಿ ಈ ಥರ ತೀರ್ಕೊಂಡವ್ರದ್ದು ಇದೇ ಥರ ನನ್ನ ಪರಿಸ್ಥಿತಿಯಲ್ಲಿ ಸುಮಾರು ಜನ ಇದ್ರಲ್ಲಿ ಒಂದು ಹತ್ತು ಹತ್ತು ಫ್ಯಾಮಿಲಿ ಅಂತೂ ನಾನು ನೋಡ್ದಂಗೆ ಇತ್ತು. ನಾವೆಲ್ಲ ಅಲ್ಲಿ ಓಡಾಡ್ತಾ ಇದ್ವಿ, ಬಟ್ ನಮಗೆ ಅವರು ಹೊಡಿಲಿಲ್ಲ. ಅವ್ರು ಆಚೆ ಕಡೆ ಆಮೇಲೆ ಫೈರಿಂಗ್ ಮಾಡ್ಕೊಂಡು ಹೋದ್ರು. ನಾವು ಆಲ್ಮೋಸ್ಟ್ ಒನ್ ಅವರ್ ಏನ್ ಮಾಡೋದು ಅಂತ ನೋಡ್ತಾ ಇದ್ವಿ. ಈಗ ನಾನು ನನ್ನ ಮಗ ಏನ್ ಡಿಸೈಡ್ ಮಾಡಿದ್ವಿ, ನಮ್ಮ ಮನೆಯವ್ರಂತೂ ಇಲ್ಲ, ಯಾಕಂದ್ರೆ he was no more. Hmm Indian army ಇರ್ಲಿಲ್ಲ. ಅವರು ಫಸ್ಟ್ ಓಡೋಗ್ಬಿಟ್ರು.